ನಮಸ್ಕಾರ ಸ್ನೇಹಿತರೆ, ಸನಾತನ ಪುರಾತನ ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಆ ಭಗವಂತನ ಕೃಪೆ ಸದಾ ತಮ್ಮ ಮೇಲೆ ಹಾಗೂ ತಮ್ಮ ಕುಟುಂಬದವರ ಮೇಲಿರಲಿ ಅಂತ ಕೇಳಿಕೊಳ್ಳುತ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಸ್ನೇಹಿತರೆ, ಇಂದು ನಾವು hariharapura ಲಕ್ಷ್ಮೀ ನರಸಿಂಹ ಸ್ವಾಮಿಯ ಪುಣ್ಯಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಶ್ರೀಮಠವು hariharapura, ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಕರ್ನಾಟಕದಲ್ಲಿದೆ. ತುಂಗಾ ನದಿಯ ದಡದಲ್ಲಿರುವ ಪವಿತ್ರ ಭೂಮಿ ಹರಿಹರಪುರದಲ್ಲಿ ಸ್ಕಂದ ಪುರಾಣ ಅಥವಾ ಸಹ್ಯಾದ್ರಿ ಕಾಂಡದ ಪ್ರಕಾರ ದಕ್ಷ ಪ್ರಜಾಪತಿಯು ತನ್ನ ಮಹಾಯಜ್ಞವನ್ನು ಅಥವಾ ಯಜ್ಞ ಮಾಡಿದನು. ಪರಮಶಿವನು ಯಜ್ಞಕುಂಡದಿಂದ ದಕ್ಷಹರ ಸೋಮೇಶ್ವರನಾಗಿ ಕಾಣಿಸಿಕೊಂಡು ಎಲ್ಲರನ್ನೂ ಆಶೀರ್ವದಿಸಿದನು. ಇಲ್ಲಿ ಸ್ವಯಂಭೂ ಸೋಮೇಶ್ವರ ದೇವಾಲಯವಿದೆ. ಆದ್ದರಿಂದ ಇದನ್ನು ಯಾಗ ಭೂಮಿ ಎಂದು ಪರಿಗಣಿಸಲಾಗಿದೆ ಮತ್ತು ಹೋಮ, ಹವನ ಮತ್ತು ಯಜ್ಞಗಳನ್ನು ನಿರ್ವಹಿಸಲು ಪವಿತ್ರ, ಮಂಗಳಕರ ಮತ್ತು ಪರಿಣಾಮಕಾರಿಯಾಗಿದೆ. ಈ ಯಾಗಭೂಮಿ ಏ ನಂತರ ಅಗಸ್ತ್ಯ ಋಷಿ ಇಲ್ಲಿಯೇ ಇದ್ದು ತಪಸ್ಸು ಮಾಡಿದಾಗ ತಪೋಭೂಮಿಯಾಯಿತು. ಅಗಸ್ತ್ಯ ಋಷಿಗಳು ಪೂಜಿಸಿದ ಲಕ್ಷ್ಮೀನರಸಿಂಹ ಸಾಲಿಗ್ರಾಮವು ಇಂದಿಗೂ ಹರಿಹರಪುರದ ಮುಖ್ಯ ದೇವಾಲಯದಲ್ಲಿದೆ. ನಂತರ ಜಗದ್ಗುರು ಆದಿಶಂಕರಾಚಾರ್ಯರು ಶ್ರೀಚಕ್ರ ಯಂತ್ರವನ್ನು ಸ್ಥಾಪಿಸಿ ಜ್ಞಾನದ ದೇವತೆಯಾದ ಶಾರದಾ ಪರಮೇಶ್ವರಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಈ ಪೀಠದ ಮೊದಲ ಗುರುಗಳಾದ ಶ್ರೀ ಶ್ರೀ ಸ್ವಯಂಪ್ರಕಾಶ ಕೃಷ್ಣ ಯೋಗೇಂದ್ರ ಸರಸ್ವತಿ ಮಹಾಸ್ವಾಮೀಜಿ ಅವರಿಗೆ ಮಂತ್ರ ದೀಕ್ಷೆ ನೀಡಿದಾಗ ತ್ಯಾಗ ಮತ್ತು ತಪಸ್ಸಿನ ಈ ಪವಿತ್ರ ಭೂಮಿ ಜ್ಞಾನ ಅಥವಾ ಜ್ಞಾನದ ಭೂಮಿಯಾಗಿ ಅಂದರೆ ಜ್ಞಾನ ಭೂಮಿ ಎಂದು ಬದಲಾಯಿತು. ಶಿವನಿಗೆ ಸಾಮೀಪ್ಯವಿರುವ ಈ ಯಾಗ, ತಪೋ ಮತ್ತು ಜ್ಞಾನ ಭೂಮಿಯನ್ನು ಹಿಂದೆ ಕಪಾಲಮಿ ಎಂದು ಕರೆಯಲಾಗುತ್ತಿತ್ತು. ಸುಮಾರು ಆರು ನೂರು ವರ್ಷಗಳ ಹಿಂದೆ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ಹರಿಹರ ರಾಯ ಇಲ್ಲಿ ಅಗ್ರಹಾರವನ್ನು ನಿರ್ಮಿಸಿ ಪೀಠಾಧಿಪತಿ ಶ್ರೀ ಶ್ರೀ ರಾಮಚಂದ್ರ ಸರಸ್ವತಿ ಮಹಾಸ್ವಾಮೀಜಿಗೆ ಹಲವಾರು ಗ್ರಾಮಗಳನ್ನು ದಾನವಾಗಿ ನೀಡಿದನು. ಆದ್ದರಿಂದ ಈ ಸ್ಥಳವು hariharapura ಎಂದು ಪ್ರಸಿದ್ಧವಾಯಿತು. ಇಲ್ಲಿಯವರೆಗೆ ಇಪ್ಪತ್ತೈದು ಗುರುಗಳು ಈ ಪೀಠವನ್ನು ಅಲಂಕರಿಸಿದ್ದಾರೆ ಮತ್ತು ದೇಶದಲ್ಲಿನ ಅನೇಕ ಪ್ರತಿಕೂಲ ಪರಿಸ್ಥಿತಿಗಳು, ಏರಿಳಿತಗಳ ನಡುವೆಯೂ ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಅನುಕ್ರಮ ಗುರುಗಳ ಅಥವಾ ತಪಗಳ ಬಲದಿಂದ ಪ್ರಾಚೀನ ಸನಾತನ ಹಿಂದೂ ಧರ್ಮವನ್ನು ಎತ್ತಿಹಿಡಿದು ರಕ್ಷಿಸಿ ಮತ್ತು ಪ್ರಚಾರ ಮಾಡುತ್ತಿದ್ದಾರೆ. ಧರ್ಮ ಸಂರಕ್ಷಣಾ, ಪರಿಪಾಲನಾ ಮತ್ತು ಪ್ರಚಾರ. ಈಗಿನ ಗುರುಗಳಾದ ಪರಮ ಪೂಜ್ಯ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ಈ ಪ್ರಾಚೀನ ದೇವಾಲಯವನ್ನು ನವೀಕರಿಸಲು ಮತ್ತು ಅದರ ಭವ್ಯ ವೈಭವಕ್ಕೆ ಅಗತ್ಯವಿರುವ ಎಲ್ಲಾ ಕಲ್ಲಿನ ರಚನೆಗಳೊಂದಿಗೆ ನಿರ್ಮಿಸಲು ಸಂಕಲ್ಪ ಮಾಡಿದ್ದಾರೆ. ಹೆಸರಾಂತ ಸ್ಥಪತಿಗಳು ಪ್ರಸ್ತಾವಿತ ದೇವಾಲಯದ ವಿನ್ಯಾಸವನ್ನು ರಚಿಸಿದ್ದಾರೆ ಮತ್ತು ಇದಕ್ಕೆ ಸುಮಾರು ಹತ್ತು ಕೋಟಿ ರೂಪಾಯಿ ವೆಚ್ಚವಾಗಲಿದೆ ಎಂದು ಅಂದಾಜಿಸಲಾಗಿದೆ. ದೇವರು ತನ್ನ ಭಕ್ತರ ಹೃದಯದಲ್ಲಿ ನೆಲೆಸಿದ್ದಾನೆ ಮತ್ತು ಇದನ್ನು ಅರಿತುಕೊಳ್ಳುವವರು ಅವನಿಗೆ ಹತ್ತಿರವಾಗುತ್ತಾರೆ.
ದೇವಾಲಯದ ಪುನರ್ನಿರ್ಮಾಣದ ಉದಾತ್ತ ಕಾರ್ಯದಲ್ಲಿ ಶ್ರೀ ಸ್ವಾಮಿಯ ಸಂಕಲ್ಪಕ್ಕೆ ಕೈಜೋಡಿಸಿ ಬೆಂಬಲ ನೀಡುವ ಸಮರ್ಪಿತ ಭಕ್ತರು ಅತ್ಯಂತ ಪುಣ್ಯವಂತರು. ಯಾಗಭೂಮಿ, ತಪೋಭೂಮಿ ಮತ್ತು ಜ್ಞಾನಭೂಮಿಯ ತ್ರಿಕೋನವಾದ ಈ ಕ್ಷೇತ್ರ ಹರಿಹರಪುರವು ಕೈಲಾಸೇಶ್ವರ, lakshmi narasimha, sharada parameshwari ದೇವಾಲಯವನ್ನು ಹೊಂದಿರುವ ಈ ಭವ್ಯ ಮತ್ತು ಭವ್ಯ ದೇವಾಲಯವನ್ನು ಹೊಂದಲು ಉದ್ದೇಶಿಸಲಾಗಿದೆ ಮತ್ತು ಎಲ್ಲಾ ಪ್ರಾಮಾಣಿಕ ಮತ್ತು ಪ್ರಾಮಾಣಿಕ ಭಕ್ತರು ಈ ಉದಾತ್ತ ಕಾರ್ಯಕ್ಕೆ ಹೆಚ್ಚಿನ ಬೆಂಬಲವನ್ನು ನೀಡಬೇಕೆಂದು ಪರಮಪೂಜ್ಯರು ನಿರ್ದೇಶಿಸಿದ್ದಾರೆ. ಭಕ್ತರು ನಿರ್ಮಾಣಕ್ಕಾಗಿ ಕಲ್ಲುಗಳಿಗೆ ಕೊಡುಗೆ ನೀಡಬಹುದು. ಪ್ರತಿ ಕಲ್ಲಿಗೆ ರು ಐದು ಸಾವಿರ ಒಂದು ವೆಚ್ಚವಾಗುತ್ತದೆ ಮತ್ತು ಆ ಮೂಲಕ ಶಾಶ್ವತ ರಚನೆಯಲ್ಲಿ ಭಾಗವಹಿಸಿ ದೇವರು ಮತ್ತು ಗುರುಗಳ ಆಶೀರ್ವಾದವನ್ನು ಪಡೆಯಬಹುದು. ಸಾಂಪ್ರದಾಯಿಕ ಪೂಜೆಗಳು, ಉತ್ಸವಗಳು ಇತ್ಯಾದಿಗಳನ್ನು ಮುಂದುವರಿಸುವುದರ ಜೊತೆಗೆ ಪರಮಪೂಜ್ಯ ಶ್ರೀ ಸ್ವಾಮೀಜಿಯವರು ಧರ್ಮ ಪ್ರಚಾರಕ್ಕಾಗಿ ವಿವಿಧ ಜನರನ್ನು ತಲುಪುವಲ್ಲಿ ತೊಡಗಿಸಿಕೊಂಡಿದ್ದಾರೆ ಮತ್ತು ಆಗಾಗ್ಗೆ ಯಾತ್ರೆಗಳನ್ನು ಮಾಡುತ್ತಾರೆ. ಈ ಚಟುವಟಿಕೆಗಳನ್ನು ಕೈಗೊಳ್ಳಲು ಶ್ರೀ ಸ್ವಾಮೀಜಿ ಈ ಕೆಳಗಿನ ಸಂಸ್ಥೆಗಳನ್ನು ರಚಿಸಿದ್ದಾರೆ. ಹರಿಹರಪುರವು ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯ ಪವಿತ್ರ ತುಂಗಾ ನದಿಯ ದಡದಲ್ಲಿರುವ ಐತಿಹಾಸಿಕ ಶ್ರೀ lakshmi narasimha ಕ್ಷೇತ್ರವಾಗಿದೆ. ಹರಿಹರಪುರವು ಪುರಾಣಗಳಿಂದ ಸ್ತುತಿಸಲ್ಪಟ್ಟ ಮತ್ತು ಮಹಾಮಹರ್ಷಿಗಳು, ಸಿದ್ಧಪುರುಷರು ಮತ್ತು ಮಹಾ ಆಚಾರ್ಯರ ಪವಿತ್ರ ಉಪಸ್ಥಿತಿಯಿಂದ ಪವಿತ್ರವಾದ ದಿವ್ಯ ಭೂಮಿಯಾಗಿದೆ. ಹರಿಹರಪುರದಲ್ಲಿ ಪವಿತ್ರ ನದಿ ತುಂಗಾವನ್ನು ಉತ್ತರವಾಹಿನಿ ಎಂದು ಕರೆಯಲಾಗುತ್ತದೆ. ನಮ್ಮ ಪುರಾಣಗಳ ಪ್ರಕಾರ ಉತ್ತರವಾಹಿನಿ ಕ್ಷೇತ್ರಗಳು ಸಿದ್ಧ ಕ್ಷೇತ್ರಗಳಾಗಿವೆ. ಅಲ್ಲಿ ಭಕ್ತರ ಆಧ್ಯಾತ್ಮಿಕ ಅಭ್ಯಾಸಗಳು ಮತ್ತು ಸೇವೆಗಳು ತಕ್ಷಣದ ಫಲಿತಾಂಶಗಳನ್ನು ನೀಡುತ್ತವೆ, ಏಕೆಂದರೆ ಅವರ ಪ್ರಾರ್ಥನೆಗಳು ಸರ್ವಶಕ್ತನಿಂದ ಕೇಳಿ ತಕ್ಷಣವೇ ಈಡೇರುತ್ತವೆ. ಹರಿಹರಪುರವನ್ನು ಸಿದ್ಧ ಕ್ಷೇತ್ರವೆಂದು ಪರಿಗಣಿಸಲು ಇದು ಮುಖ್ಯ ಕಾರಣವಾಗಿದೆ. ಹರಿಹರಪುರಕ್ಕೆ ಎರಡು ಐತಿಹಾಸಿಕ ಹೆಸರುಗಳಿವೆ. ಒಂದು ದಕ್ಷ ಕ್ಷೇತ್ರ ಮತ್ತು ಇನ್ನೊಂದು ಕಪಾಲಂ. ಸ್ಕಂದಪುರಾಣದ ತುಂಗಭದ್ರ ಸಹ್ಯಾದ್ರಿ ಕಾಂಡದ ಪ್ರಕಾರ ದಕ್ಷ ಪ್ರಜಾಪತಿಯು ಹರಿಹರಪುರದಲ್ಲಿ ಮಹಾಯಜ್ಞವನ್ನು ಮಾಡಿದನು. ಯಜ್ಞದಿಂದ ಪರಮೇಶ್ವರನು ಕಾಣಿಸಿಕೊಂಡು ಎಲ್ಲರಿಗೂ ಆಶೀರ್ವದಿಸಿದನು. ಆದ್ದರಿಂದ ಹರಿಹರಪುರವನ್ನು ಪರಮೇಶ್ವರನು ಸ್ವತಃ ಅನುಗ್ರಹಿಸಿದ ಯಜ್ಞಭೂಮಿ ಎಂದು ಪರಿಗಣಿಸಲಾಗಿದೆ. ಆದ್ದರಿಂದ ಅಂದಿನಿಂದ ಶ್ರೀ ಸ್ವಯಂಭು ದಕ್ಷ ಹರ ಸೋಮೇಶ್ವರ ಸ್ವಾಮಿಯನ್ನು ಈ ಪವಿತ್ರ ಸ್ಥಳದಲ್ಲಿ ಪೂಜಿಸಲಾಗುತ್ತಿದೆ. ಹರಿಹರಪುರವು ಅಗಸ್ತ್ಯ ಮಹರ್ಷಿಯ ತಾಪೋ ಭೂಮಿಯೂ ಹೌದು. ತ್ರೇತಾಯುಗದಲ್ಲಿ ಮಹಾ ಅಗಸ್ತ್ಯ ಮಹರ್ಷಿಗಳು ಈ ದಕ್ಷ ಕ್ಷೇತ್ರಕ್ಕೆ ಭೇಟಿ ನೀಡಿದರು. ವಿಂಧ್ಯಾಚಲನನ್ನು ನಿಗ್ರಹಿಸಲು ದಕ್ಷಿಣಕ್ಕೆ ಬಂದ ಈ ಪೂಜ್ಯ ಋಷಿ ಎಂದಿಗೂ ಉತ್ತರಕ್ಕೆ ಹಿಂತಿರುಗಲಿಲ್ಲ. ನಂತರ ಅವರು ಭಾರತದ ದಕ್ಷಿಣ ಭಾಗಗಳಲ್ಲಿ ಸಂಪೂರ್ಣವಾಗಿ ಪ್ರಯಾಣಿಸಿ hariharapura ಸೇರಿದಂತೆ ಸ್ಥಳಗಳಿಗೆ ಭೇಟಿ ನೀಡಿದರು ಮತ್ತು ಅಲ್ಲಿ ಅವರು ಆಶ್ರಮವನ್ನು ತೆಗೆದುಕೊಂಡು ತಪಸ್ಸು ಮಾಡಿದರು. ಹರಿಹರಪುರದಲ್ಲಿ ಸಂತ ಅಗಸ್ತ್ಯ ಮಹರ್ಷಿಗಳು ಭಗವಾನ್ ಲಕ್ಷ್ಮೀ ನರಸಿಂಹನಿಗೆ ತೀವ್ರ ತಪಸ್ಸು ಮಾಡಿದರು ಮತ್ತು ಹರಿಹರಪುರದಲ್ಲಿ ಅವರ ನೇರ ಅನುಗ್ರಹವನ್ನು ಪಡೆದರು.
ನಂತರ ಗುರು ಶಿಷ್ಯ ಪರಂಪರೆಯ ಮೂಲಕ ಅಗಸ್ತ್ಯ ಮಹರ್ಷಿಗಳಿಂದ ಪೂಜಿಸಲ್ಪಟ್ಟ lakshmi narasimha ಸ್ವಾಮಿ ಮೂರ್ತಿ ಮತ್ತು ಸಾಲಿಗ್ರಾಮವನ್ನು hariharapura ಧರ್ಮ ಪೀಠದ ಮೊದಲ ಪೀಠಾಧಿಪತಿ ಶ್ರೀ ಸ್ವಯಂಪ್ರಕಾಶ ಸರಸ್ವತಿಗೆ ಹಸ್ತಾಂತರಿಸಲಾಯಿತು. ಅಂದಿನಿಂದ hariharapura ದ ಧರ್ಮಪೀಠವನ್ನು ಅಲಂಕರಿಸಿದ ಪ್ರತಿಯೊಬ್ಬ ಪೀಠಾಧಿಪತಿಗಳು lakshmi narasimha ಉಪಾಸಕರಾಗಿದ್ದಾರೆ. ಜಗದ್ಗುರು ಆದಿ ಶಂಕರಾಚಾರ್ಯರು ಕೂಡ ತಮ್ಮ ದಕ್ಷಿಣ ಧರ್ಮ ಯಾತ್ರೆಯಲ್ಲಿ ಹರಿಹರಪುರಕ್ಕೆ ಭೇಟಿ ನೀಡಿದ್ದರು. ಅವರು ಶ್ರೀಚಕ್ರ ಮಹಾಯಂತ್ರವನ್ನು ಸ್ಥಾಪಿಸಿದರು ಮತ್ತು ಈ ಶ್ರೀಚಕ್ರದ ಮೇಲೆ ಅವರು sharada parameshwari ದೇವಿಯನ್ನು ಸ್ಥಾಪಿಸಿದರು. ಆಗ ದಕ್ಷ ಕ್ಷೇತ್ರ ಹರಿಹರಪುರದಲ್ಲಿ ತೀವ್ರ ತಪಸ್ಸು ಮಾಡುತ್ತಿದ್ದ ಶ್ರೀ ಕೃಷ್ಣ ಯೋಗೇಂದ್ರರನ್ನು ಜಗದ್ಗುರು ಆದಿ ಶಂಕರಾಚಾರ್ಯರು ಭೇಟಿಯಾದರು. ಆದಿ ಶಂಕರಾಚಾರ್ಯರು ದಕ್ಷ ಕ್ಷೇತ್ರದ ಮಹತ್ವವನ್ನು ಶ್ಲಾಘಿಸಿದರು ಮತ್ತು ನಂತರ hariharapura ಧರ್ಮ ಪೀಠದ ಮೊದಲ ಪೀಠಾಧಿಪತಿಯಾದ ಶ್ರೀ ಕೃಷ್ಣ ಯೋಗೇಂದ್ರರನ್ನು ಆಶೀರ್ವದಿಸಿದರು. ಜಗದ್ಗುರು ಆದಿ ಶಂಕರಾಚಾರ್ಯರು ನೇರವಾಗಿ ಸ್ಥಾಪಿಸಿದ ಧರ್ಮಪೀಠಗಳಲ್ಲಿ ಹರಿಹರಪುರವೂ ಒಂದು. ಪ್ರಸ್ತುತ ಹರಿಹರಪುರದ ಪುರಾತನ ಶ್ರೀ lakshmi narasimha ದೇವಾಲಯದ ಪುನರ್ನಿರ್ಮಾಣದ ಭಾಗವಾಗಿ ನಾವು ಆ ಕಾರ್ಯಸಿದ್ಧಿ ಗರುಡ ಯಂತ್ರ ಅವನ್ನು ಪ್ರತಿಷ್ಠಾಪಿಸಿದ್ದೇವೆ ಮತ್ತು ನಾವು ವಿಶಿಷ್ಟವಾದ ಅವಜ್ರಸ್ತಂಭ lakshmi narasimha ಮಹಾಯಂತ್ರ ಅವನ್ನು ಸ್ಥಾಪಿಸಿದ್ದೇವೆ. ತಂತ್ರಶಾಸ್ತ್ರದ ಪ್ರಕಾರ ಯಂತ್ರವು ಸಾರ್ವತ್ರಿಕ ದೈವಿಕ ಶಕ್ತಿಯ ಉಗ್ರಾಣವಾಗಿದೆ. ಯಂತ್ರವು ದೇವತೆಯ ಪ್ರಾಣವನ್ನು ಪ್ರತಿನಿಧಿಸುತ್ತದೆ. ಆದರೆ ತಂತ್ರಶಾಸ್ತ್ರದ ಪ್ರಕಾರ ವಿಗ್ರಹವು ದೇವತೆಯ ದೇಹವನ್ನು ಪ್ರತಿನಿಧಿಸುತ್ತದೆ. ಈ ರೀತಿಯ ಮಹಾಯಂತ್ರವು ಅತ್ಯಂತ ಶಕ್ತಿಶಾಲಿಯಾಗಿದೆ ಮತ್ತು ಇದು ಒಂದು ಲಕ್ಷ ವಿಗ್ರಹಗಳ ಕಾಸ್ಮಿಕ್ ಶಕ್ತಿಯನ್ನು ಹೊರಸೂಸುತ್ತದೆ ಎಂದು ತಂತ್ರಶಾಸ್ತ್ರ ಹೇಳುತ್ತದೆ. ಹರಿಹರಪುರದಲ್ಲಿ lakshmi narasimha ಸ್ವಾಮಿ ಪೂರ್ಣ ಚೈತನ್ಯ ಮೂರ್ತಿಯಾಗಿ ನಿಂತಿದ್ದಾರೆ. ಆದ್ದರಿಂದ ಇಲ್ಲಿ ದೇವರಿಗೆ ತಮ್ಮನ್ನು ಅರ್ಪಿಸಿಕೊಳ್ಳುವ ಪ್ರತಿಯೊಬ್ಬ ಭಕ್ತರು ನಿಜವಾಗಿಯೂ lakshmi narasimha ಸ್ವಾಮಿಯ ಜೀವಂತ ಸಾನ್ನಿಧ್ಯವನ್ನು ಅನುಭವಿಸಬಹುದು. ಆದ್ದರಿಂದ ಪ್ರತಿಯೊಬ್ಬರೂ hariharapura ದಿವ್ಯ ಕ್ಷೇತ್ರಕ್ಕೆ ಭೇಟಿ ನೀಡಿ lakshmi narasimha ದೇವರ ಹೇರಳವಾದ ಆಶೀರ್ವಾದವನ್ನು ಪಡೆಯಬೇಕು. lakshmi narasimha ದೇವರು ಮತ್ತು sharada parameshwari ದೇವಿಯು ನಿಮ್ಮ ಎಲ್ಲಾ ಪ್ರಯತ್ನಗಳಲ್ಲಿ ಯೋಗಕ್ಷೇಮ ಮತ್ತು ಸಮೃದ್ಧಿಯನ್ನು ದಯಪಾಲಿಸಲಿ. ಶ್ರೀ ಲಕ್ಷ್ಮೀ ನೃಸಿಂಹ ಚರಣೌ ಶರಣಂ ಪ್ರಪದ್ಯೆ.
ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ದಯವಿಟ್ಟು ಸನಾತನ ಪುರಾತನ ಚಾನೆಲ್ ಅನ್ನು ಬೆಂಬಲಿಸಿ.